ಪ್ರತಿಯೊಬ್ಬರ ಜೀವನದ ಒಂದು ಹಂತದಲ್ಲಿ ಎಲ್ಲವೂ ಮುಗಿದಂತೆ ಅನಿಸಬಹುದು. ಆದ್ರೆ ಅಂತ ಕ್ಷಣಗಳಲ್ಲಿ ನಿಮ್ಮ ನಿಜವಾದ ಶಕ್ತಿ ನಿಮಗೆ ಅರಿವಿಗೆ ಬರುತ್ತೆ. ಕಷ್ಟಗಳು ಬಂದಾಗ ಓಡಿ ಹೋಗಬಾರ್ದು, ಅದು ನಿಮ್ಮನ್ನ ಬಲಿಷ್ಠರನ್ನಾಗಿ ಮಾಡಲು ಬಂದಿರುತ್ತೆ. ಒಂದು ಬಾಗಿಲು ಮುಚ್ಚಿದ್ರೆ ಮತ್ತೊಂದು ಬಾಗಿಲು ತೆರೆದಿರುತ್ತೆ. ವಿಶ್ವಾಸವಿಟ್ಟು ಮುಂದುವರಿಯಿರಿ. ಇಂದು ನೀವು ಅನುಭವಿಸ್ತಿರೋ ಕಷ್ಟವೇ ನಾಳೆಯ ಯಶಸ್ಸಿಗೆ ಅಡಿಪಾಯವಾಗಬಹುದು. ಇಡೀ ಜಗತ್ತು ವಿರೋಧ ಮಾಡಿದ್ರು ನೀವು ನಿಮ್ಮ ಮೇಲೆ ವಿಶ್ವಾಸವಿಟ್ಕೋಬೇಕು. ಎಲ್ಲರೂ ನಿಮ್ಮ ಮೇಲೆ ನಂಬಿಕೆ ಕಳೆದುಕೊಂಡಾಗ ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಬೇಕು. ಬದಲಾವಣೆ ತಡವಾಗಿ ಬರಬಹುದು, ಆದ್ರೆ ಅದು ಖಚಿತವಾಗಿ ಬರುತ್ತೆ. ಬೆಳಕು ದೂರವಿಲ್ಲ, ನೀವು ಒಂದು ಹೆಜ್ಜೆ ಮುನ್ನಡೆದ್ರೆ ಸಾಕು, ಒಂದು ದಿನ ಎಲ್ಲ ಸರಿಯಾಗುತ್ತೆ. ಸಮಯ, ತಾಳ್ಮೆ ಮತ್ತು ಶ್ರಮದ ಮೇಲೆ ನಂಬಿಕೆ ಇಡಿ, ಬದುಕು ಸುಂದರವಾಗೋದು ಖಚಿತ. ಜೀವನ ಅಂದ್ರೆ ಪ್ರತಿದಿನವೂ ಹೊಸ ಪಾಠ. ಕೆಲವೊಮ್ಮೆ ನಾವು ಗೆಲ್ತೇವೆ, ಕೆಲವೊಮ್ಮೆ ನಾವು ಕಲಿತೇವೆ. ನಮ್ಮ ನಿರೀಕ್ಷೆಗಳು ತಲೆ ಕೆಳಗಾಗ್ತವೆ, ಕನಸುಗಳು ಮುರಿದು ಬೀಳ್ತವೆ. ಆದ್ರೂ ಬದುಕು ನಿಲ್ಲೋದಿಲ್ಲ. ಮುಂದೆ ಸಾಗ್ಬೇಕಾದ್ರೆ ಹಳೆಯ ನೋವನ್ನ ಬಿಟ್ಟು ಬಿಡಬೇಕು. ಬೇರೆ ಜನ ನಿಮ್ ಬಗ್ಗೆ ಏನ್ ಅಂದ್ಕೊಳ್ತಾರೋ ಅದಕ್ಕೆ ಅರ್ಥವಿಲ್ಲ. ನೀವು ನಿಮ್ ಬಗ್ಗೆ ಏನ್ ಭಾವಿಸ್ತೀರೋ ಅದೇ ಮುಖ್ಯ. ಪ್ರತಿದಿನ ಹೊಸ ಅವಕಾಶ. ಇವತ್ತು ದುಃಖವಾದ್ರೆ ನಾಳೆ ಸಂತೋಷವಾಗುತ್ತೆ. ಸಹನೆಯಿಂದ ಇರೋದು ಸುಲಭವಲ್ಲ, ಆದ್ರೆ ಅವಶ್ಯಕ. ಹೆಜ್ಜೆ ಹೆಜ್ಜೆಗೆ ಜಾಗರೂಕತೆಯಿಂದ ಸಾಗಿ. ಅದೃಷ್ಟ ಬದಲಾಯಿಸಲು ಸಮಯ ಬೇಕಾಗಬಹುದು, ಆದ್ರೆ ನಿಮ್ಮ ಶ್ರಮ ಎಂದಿಗೂ ವ್ಯರ್ಥವಾಗಲ್ಲ. ಯಶಸ್ಸು ಸಿಗೋದಕ್ಕೆ ತಡವಾಗಬಹುದು, ಆದ್ರೆ ಆಗೋದೇ ಇಲ್ಲ ಅಂತಲ್ಲ. ನಿಮ್ಮೊಳಗಿನ ನಂಬಿಕೆಯನ್ನ ಯಾರಿಗೂ ಕದಿಯಲು ಬಿಡಬೇಡಿ. ನಿಮ್ಮೊಳಗೆ ಈಗಾಗಲೇ ಬೆಳವಣಿಗೆ ಶುರುವಾಗಿದೆ. ಮುಂದಿನ ದಿನಗಳಲ್ಲಿ ಇನ್ನೂ ಎತ್ತರಕ್ಕೆ ಬೆಳೀತೀರಿ. ಜೀವನ ಯಾವಾಗ್ಲೂ ಸುಲಭವಾದ ದಾರಿಯಲ್ಲಿ ಸಾಗೋದಿಲ್ಲ. ಒಂದೊಮ್ಮೆ ಮಳೆಯಾದ್ರೆ ಒಂದೊಮ್ಮೆ ಬಿಸಿಲು ಬರುತ್ತೆ. ಕೆಲ ಸಮಯ ಜನರ ಜೊತೆ ಜೀವನ ಸಾಗಿದ್ರೆ ಕೆಲ ಸಮಯ ಒಂಟಿಯಾಗಿ ಸಾಗುತ್ತೆ. ಆದ್ರೆ ಎಲ್ಲಿಯೂ ನಿಲ್ಬೇಡಿ. ಹಿಂದಿನ ತಪ್ಪುಗಳು ಪಾಠವನ್ನ ಕಲಿಸ್ತವೆ, ನೋವು ಬಲ ನೀಡುತ್ತೆ, ಮೌನವು ನಿಮ್ಮ ಆತ್ಮಬಲವಾಗುತ್ತೆ. ನಿಮ್ಮ ಕನಸನ್ನ ಯಾರೂ ಅರ್ಥ ಮಾಡ್ಕೊಂಡಿಲ್ಲ ಅಂದ್ರೂ ಪರವಾಗಿಲ್ಲ, ಆದ್ರೆ ನೀವು ಆ ಕನಸನ್ನ ಬಿಟ್ಕೊಡ್ಬೇಡಿ. ಚಿಕ್ಕ ಹೆಜ್ಜೆ ಮುನ್ನಡೆಯಾದ್ರೆ ಸಣ್ಣ ಗೆಲುವು ಸಂತೋಷವನ್ನ ನೀಡುತ್ತೆ. ಪ್ರತಿದಿನ ಹೀಗೆ ಸಾಗಿದ್ರೆ ದೊಡ್ಡ ಕನಸುಗಳು ನಿಜವಾಗ್ತವೆ. ಸಮಯ ಬದಲಾಗಬಹುದು, ಆದ್ರೆ ನಿಮ್ಮೊಳಗಿನ ನಂಬಿಕೆ ಬದಲಾಗಬಾರ್ದು. ದಾರಿ ಕಷ್ಟವಾಗಿರಬಹುದು, ಆದ್ರೆ ಅದು ಬೆಳಕಿನತ್ತ ಕರೆದೊಯ್ಯುತ್ತೆ. ಕುಟುಂಬ ಎಂದರೆ ಕೇವಲ ರಕ್ತ ಸಂಬಂಧವಲ್ಲ, ಅದು ಹೃದಯದ ಸಂಬಂಧ. ಯಶಸ್ಸಿನಲ್ಲಿ ಸಂತೋಷ ಹಂಚ್ಕೊಳ್ಳೋರು, ವೈಫಲ್ಯದಲ್ಲಿ ಧೈರ್ಯ ತುಂಬೋರು, ನೋವಿನಲ್ಲಿ ಸಾಂತ್ವನ ಹೇಳೋರು, ಬದುಕಿನ ಏರಿಳಿತಗಳಲ್ಲಿ ನಿಮ್ಮನ್ನು ತೊರೆಯದೆ ನಿಂತ್ಕೊಳ್ಳೋರು ನಿಮ್ಮ ಕುಟುಂಬದವರು ಮಾತ್ರ. ತಂದೆಯ ತ್ಯಾಗ, ತಾಯಿಯ ಕಾಳಜಿ, ಸಹೋದರ ಸಹೋದರಿಯರ ನಗು ಇವೆಲ್ಲ ಜೀವನದ ನಿಜವಾದ ಸಂಪತ್ತು. ಹಣ, ಹೆಸರು, ಸ್ಥಾನ ಇವು ಬದಲಾಗಬಹುದು, ಆದ್ರೆ ಕುಟುಂಬದ ಪ್ರೀತಿ ಯಾವಾಗಲೂ ಅಚಲವಾಗಿರುತ್ತೆ. ನಿಮ್ಮ ಜೊತೆ ನಿಂತವರನ್ನ ಕಾಪಾಡಿ, ಗೌರವಿಸಿ. ಕುಟುಂಬವೇ ನಿಜವಾದ ಆಧಾರ ಮತ್ತು ನಿಮ್ಮ ಬದುಕಿನ ಶಕ್ತಿ.